ಗೋಂದಾವಲೇಕರ ಮಹಾರಾಜ್, ಅಧ್ಯಾಯ ಹದಿಮೂರು, ಮಹಾಸಮಾಧಿ, ಮುಂದುವರಿದ ಭಾಗ. ಮಾರ್ಗಶೀರ್ಷ ಮಾಸವು ಬಂದಿತು. ದತ್ತ ಜಯಂತಿಯ ದಿನ ಮಹಾರಾಜರಿಗೆ ದಮ್ಮು ಜೋರಿನಿಂದ ಬಂದಿತ್ತು. ಆದರೂ ಮಹಾರಾಜರು ದತ್ತ ಜನ್ಮದ ಸಲುವಾಗಿ ಸಂಜೆಗೆ ದತ್ತ ಮಂದಿರಕ್ಕೆ ಹೋದರು. ಜನ್ಮವಾದ ಮೇಲೆ ಬಾಳಂಭಟ್ಟರು ತೀರ್ಥ ಕೊಡಲಿಕ್ಕೆ ಬಂದಾಗ ಮಹಾರಾಜರು ಅವರಿಗೆ ನುಡಿದರು, ಬಾಳಂಭಟ್ಟ, ಹೀಗೆಯೇ ಭಗವಂತನ ಸೇವೆ ಮಾಡುತ್ತಾ ಹೋಗಿರಿ. ನೀವು ಜೀವದಿಂದ ಇರುವವರೆಗೆ ನಿಮಗೆ ಏನೂ ಕಡಿಮೆ ಆಗಲಾರದು. ಅದಕ್ಕೆ ಬಾಳಂಭಟ್ಟರು ಅಂದರು, ಮಹಾರಾಜ, ನೀವು ಇದ್ದ ಮೇಲೆ ನಮಗೆ ಹೇಗೆ ಕಡಿಮೆ ಬೀಳುವುದು? ಆ ಮಾತಿಗೆ ಮಹಾರಾಜರು ನುಡಿದರು, ನಾನು ಎಷ್ಟು ದಿವಸ ಇರುತ್ತೇನೋ ಯಾರಿಗೆ ಗೊತ್ತು? ರಾಮನು ಕರೆದಾಗ ನಾನು ಹೊರಡುವೆ. ಸೂಕ್ಷ್ಮ ದೃಷ್ಟಿಯಿಂದ ನೋಡಿದರೆ ಮಹಾರಾಜರು ದಿನೇ ದಿನೇ ಕ್ಷೀಣವಾಗುತ್ತಿರುವರೆಂದು ಕಂಡುಬರುತ್ತಿತ್ತು. ದಮ್ಮು ಹೆಚ್ಚಾಗಿದ್ದರಿಂದ ಆಹಾರವೂ ಕಡಿಮೆ ಆಗಿತ್ತು. ದಿವಸದಲ್ಲಿ ಒಂದೆರಡು ಸಾರಿ ಗಂಜಿ ಮಾತ್ರ ತೆಗೆದುಕೊಳ್ಳುತ್ತಿದ್ದರು. ಕಾಲಿಗೆ ವಿಶೇಷವಾಗಿ ಬಾವು ಬಂದು ಎದ್ದು ನಿಲ್ಲಲಿಕ್ಕೂ ತ್ರಾಸು ಆಗುತ್ತಿತ್ತು. ಕತ್ತಲಾದ ಮೇಲೆ ಮಹಾರಾಜರು ರಾಮ ಮಂದಿರಕ್ಕೆ ಬಂದರು. ಕೋಣೆಯಲ್ಲಿ ಹೋಗಿ ಪಲ್ಲಂಗದ ಮೇಲೆ ಅಡ್ಡಾದರು. ಆಗ ಬಾಗಿಲಲ್ಲಿ ಡಾಕ್ಟರ್ ಕುರ್ತಕೋಟಿಯವರು ಕೈ ಜೋಡಿಸಿಕೊಂಡು ನಿಂತಿದ್ದರು. ಅವರಿಗೆ ನುಡಿದರು, ಇಲ್ಲಿ ನೋಡಿರಿ, ರಾಮ ಎಷ್ಟು ದಯಾಳು ಇದ್ದಾನೆ. ಅವನ ನಾಮದ ಪ್ರಸಾರವಾಗಬೇಕೆಂದು ನಾನು ಅವನ ಹೆಸರಿನಿಂದ ಈ ಪೇಟೆಯನ್ನು ಹೊಡೆದೆನು. ನಮ್ಮ ಮಾಲು ಮಾರಾಟವಾಗುವುದೋ ಇಲ್ಲವೋ ಎಂದು ಅನ್ನಿಸಿತ್ತು. ಆದರೆ ರಾಮನು ಕೃಪೆ ಮಾಡಿದನು. ಬಹಳ ಜನರು ನಾಮಕ್ಕೆ ಹತ್ತಿದರು. ನೀವು ವಿದ್ವಾಂಸರಿರುವಿರಿ, ಸದಾಚಾರದಲ್ಲಿ ಇರುವಿರಿ. ನಿಮ್ಮದು ನಾಮದ ಮೇಲೆ ಬಹಳ ಪ್ರೇಮವಿದೆ. ನನ್ನದು ಇನ್ನೂ ನೇಮವಿಲ್ಲ. ಆದ್ದರಿಂದ ನೀವು ಇಲ್ಲಿ ಇದ್ದು ಜನರನ್ನು ನಾಮಸ್ಮರಣ ಮಾಡಲು ಹಚ್ಚಿರಿ. ಅದನ್ನು ಕೇಳಿ ಕುರ್ತಕೋಟಿಯವರು ಸುಮ್ಮನಿದ್ದರು. ಮರುದಿನ ಕುರ್ತಕೋಟಿಯವರು ಊರಿಗೆ ಹೊರಟರು. ಅವರು ನಮಸ್ಕಾರ ಮಾಡುವಾಗ ಮಹಾರಾಜರು ನುಡಿದರು, ಬಹಳ ಸಂಗತಿಗಳು ನಾಮಕ್ಕೆ ಅಡ್ಡ ಬರುತ್ತವೆ. ಜಗತ್ತಿನ ಉಸಾಬರಿಗೆ ಹೋಗದೆ ನಾಮಸ್ಮರಣೆ ಮಾಡುತ್ತಾ ಇರಿ. ರಾಮ ನಿಮ್ಮ ಕಲ್ಯಾಣ ಮಾಡುತ್ತಾನೆ. ಬುಧವಾರ ಡಿಸೆಂಬರ್ ಹದಿನೇಳು ಇಸವಿ ಸಾವಿರದ ಒಂಬೈನೂರ ಹದಿಮೂರರಂದು ಮಸವಾಡಕ್ಕೆ ನಾಗೋಬನ ಜಾತ್ರೆಗೆ ಮಹಾರಾಜರು ಹೋದರು. ಹೋಗುವಾಗ ಇದು ಕೊನೆಯ ಗೋಸೇವೆ ಎಂದು ನುಡಿದರು. ಅಲ್ಲಿ ಕಟುಕರಿಂದ ಬಹಳಷ್ಟು ಆಕಳುಗಳನ್ನು ತೆಗೆದುಕೊಂಡರು. ಪೇಟೆಯಲ್ಲಿ ತಿರುಗಾಡುತ್ತಿದ್ದಾಗ ಅಲ್ಲಿ ಒಂದು ಎತ್ತನ್ನು ನೋಡಿದರು. ಆಗ ಜನರು ನುಡಿದರು, ಮಹಾರಾಜ, ಈ ಎತ್ತಿನ ಲಕ್ಷಣಗಳು ಕೆಟ್ಟ ಇವೆ. ಅದು ಯಾರ ಮನೆ ಪ್ರವೇಶಿಸುವುದೋ ಅವರ ಸತ್ಯನಾಶವಾಗುತ್ತದೆ. ಅದನ್ನು ಕೇಳಿ ಮಹಾರಾಜರು ನುಡಿದರು, ನೀವು ಹೇಳುವುದು ನಿಜವಿರಬಹುದು. ಆದರೆ ನಾನು ಹೇಳಿ ಕೇಳಿ ಗೋಸಾವಿ, ನನಗೇನು ಹಾನಿಯಾಗಬೇಕು? ನಾನೇ ಇದನ್ನು ಕೊಳ್ಳುತ್ತೇನೆ. ಅದರಿಂದ ಜನರಿಗೆ ಹಾನಿಯಾಗುವುದು ತಪ್ಪುವುದು, ನನಗೆ ಅದರ ಉಪಯೋಗವೂ ಆಗುವುದು. ಹೀಗೆಂದು ಮಹಾರಾಜರು ಅದನ್ನು ತೆಗೆದುಕೊಂಡರು. ಅಲ್ಲಿ ದಿವಾಣ ಸಾಹೇಬ ಎಂಬ ಒಬ್ಬ ಮಹಾರಾಜರ ಶಿಷ್ಯನಿದ್ದನು. ಮಹಾರಾಜರು ಮಧ್ಯಾಹ್ನ ಅವರಲ್ಲಿ ತುಸು ವಿಶ್ರಾಂತಿ ಪಡೆದು ಹೊರಟರು. ದಿವಾಣ ಸಾಹೇಬನು ಮಹಾರಾಜರಿಗೆ ನಮಸ್ಕಾರ ಮಾಡಲು, ದಿವಾಣ ಸಾಹೇಬ, ಇದೇ ನಮ್ಮ ನಿಮ್ಮ ಕೊನೆಯ ಭೇಟಿಯು. ಆದರೆ ನಾಮವನ್ನು ಮರೆಯಬೇಡಿರಿ. ಎಲ್ಲಿ ನಾಮವಿರುವುದೋ ಅಲ್ಲಿ ನಾನಿರುವೆನೆಂಬುದನ್ನು ಲಕ್ಷ್ಯದಲ್ಲಿ ಇಡಿರಿ ಎಂದು ಹೇಳಿದರು. ಮರುದಿನ ಗುರುವಾರ ಡಿಸೆಂಬರ್ ಹದಿನೆಂಟು ಇಸವಿ ಸಾವಿರದ ಒಂಬೈನೂರ ಹದಿಮೂರರಂದು ಮಹಾರಾಜರು ಮುಖ ಮಾರ್ಜನ ಮಾಡಿ ರಾಮನಿಗೆ ನಮಸ್ಕಾರ ಮಾಡಿ ಸಿಂಹಾಸನದ ಮೇಲೆ ಕುಳಿತರು. ಜನರು ಬಂದು ಮಂದಿರದ ತುಂಬಾ ಕುಳಿತರು. ಮಹಾರಾಜರು ನಸುನಕ್ಕು ಹೇಳಿದರು, ನೋಡಿರಿ, ನಮ್ಮ ಜಾಗಿಯು ಬಹಳ ದಿವಸಗಳವರೆಗೆ ತೆರವು ಬಿದ್ದಿದೆ. ಅದಕ್ಕಾಗಿ ರಾಮನ ಚೀಟಿ ಬಂದಿದೆ. ಅದಕ್ಕಾಗಿ ನಾನು ಅವಶ್ಯವಾಗಿ ಹೋಗಬೇಕಾಗಿದೆ. ನೀವು ನನಗೆ ಆನಂದದಿಂದ ಅಪ್ಪಣೆ ಕೊಡಿರಿ. ಭಗವಂತನ ನಾಮವನ್ನು ಮರೆಯಬೇಡಿರಿ. ಇದೇ ನನ್ನ ಕೊನೆಯ ಹೇಳಿಕೆಯಾಗಿದೆ. ಹೀಗೆ ಮಹಾರಾಜರು ಎಷ್ಟೋ ದಿವಸಗಳಿಂದ ತಾವು ಹೋಗುವುದನ್ನು ಹೇಳುತ್ತಾ ಬಂದಿದ್ದರೂ ಯಾರಿಗೂ ಖರೆ ಅನ್ನಿಸಲಿಲ್ಲ. ಮಹಾರಾಜರು ಹೀಗೆ ಹಗಲೆಲ್ಲ ಹೇಳುತ್ತಾರೆ ಎಂದು ಉದಾಸೀನರಾಗಿ ಬಿಡುತ್ತಿದ್ದರು. ಮಹಾರಾಜರು ತಾವು ಹೋಗುವುದನ್ನು ನಗುತ್ತಾ ವಿನೋದದಿಂದ ಹೇಳುತ್ತಿದ್ದುದರಿಂದ ಅವರ ಮಾತಿನ ಅರ್ಥವು ಯಾರಿಗೂ ಸತ್ಯವೆನಿಸಲಿಲ್ಲ. ಡಾಕ್ಟರ್ ಜೋಶಿಯವರು ಅವರ ಪ್ರಕೃತಿಯು ತೀರಾ ಅಶಕ್ತವಾಗಿದ್ದರೂ ಅವರಿಗೂ ಸಹ ಮಹಾರಾಜರು ತೀವ್ರ ದೇಹ ಬಿಡುವರೆಂದು ಹೊಳೆಯಲಿಲ್ಲ. ಮಹಾರಾಜರ ನಿರೂಪಣವು ಮುಂದೆ ಸಾಗಿತು. ದೃಶ್ಯವಿದ್ದದ್ದು ಈ ಹೊತ್ತು ಅಥವಾ ನಾಳೆ ನಾಶವಾಗುವುದು. ದೃಶ್ಯವು ಕಾಣುತ್ತಿದ್ದರೂ ಸ್ವತಂತ್ರವಿರುವುದಿಲ್ಲ. ಅದು ಭಗವಂತನ ಅಧೀನವಿರುತ್ತದೆ. ಆದ್ದರಿಂದ ಆಗುವುದೆಲ್ಲ ಭಗವಂತನ ಇಚ್ಛೆಯಂತೆಯೇ ಆಗುತ್ತದೆ ಎಂದು ತಿಳಿಯಬೇಕು. ನಮ್ಮ ದೇಹವು ದೃಶ್ಯವೇ ಆಗಿದೆ. ಅದನ್ನು ನಡೆಸುವವನು ಭಗವಂತನೇ. ಅವನು ದೇಹದಲ್ಲಿಯೇ ಇರುವನು. ಅವನ ಅನುಸಂಧಾನದಲ್ಲಿ ನಾವು ಇರಲು ಪ್ರಯತ್ನ ಮಾಡಬೇಕು. ಆದ್ದರಿಂದ ನಾಮ ತೆಗೆದುಕೊಳ್ಳುವುದನ್ನು ನಾವು ನಿಶ್ಚಯ ಮಾಡಬೇಕು. ನಮ್ಮ ಚಿತ್ತವು ನಾಮದಲ್ಲಿ ತೊಡಗಿದ್ದರೆ ದೇಹವನ್ನು ಪ್ರಾರಬ್ಧವಶಕ್ಕೆ ಕೊಡಲು ಬರುವುದು. ಈ ಮುಕ್ತಿಯು ಸಾಧಿಸಿದರೆ ಸುಖ ದುಃಖಗಳ ಭಾಷೆ ಆಗುವುದಿಲ್ಲ. ವ್ಯವಹಾರದಲ್ಲಿ ಸಹ ಸತತ ಭಗವಂತನ ನಾಮವನ್ನು ತೆಗೆದುಕೊಳ್ಳುತ್ತಲೇ ಇರಬೇಕು. ನಮ್ಮ ಪ್ರಯತ್ನಕ್ಕೆ ಸಿಕ್ಕ ಫಲವು ಭಗವಂತನ ಇಚ್ಛೆ ಎಂದು ತಿಳಿಯಬೇಕು. ಏನು ಆಗುತ್ತದೋ ಅದರಲ್ಲಿಯೇ ಸಮಾಧಾನದಿಂದ ಇರಬೇಕು. ನಾವು ಪ್ರಾಪಂಚಿಕ ಜನರು ಇದ್ದುದರಿಂದ ಪ್ರಪಂಚದಲ್ಲಿ ಯೋಗ್ಯವಾದ ಪ್ರಯತ್ನವನ್ನು ಮಾಡದೇ ಇರಬಾರದು. ಆದರೆ ಪ್ರಪಂಚವೇ ಸರ್ವಸ್ವವೆಂದು ತಿಳಿಯಬಾರದು. ಎಂಥದರಲ್ಲಿಯೂ ಭಗವಂತನನ್ನು ಮರೆಯಬಾರದು. ಅನೀತಿ ಅಧರ್ಮ ಮಾರ್ಗದಿಂದ ನಡೆಯಬಾರದು. ಯಾರ ಮುಖದಲ್ಲಿ ಸದಾ ನಾಮವಿರುವುದೋ ಅವರಿಗೆ ರಾಮನು ನಿಶ್ಚಯವಾಗಿ ಕಲ್ಯಾಣ ಮಾಡುವನು. ಅಂದು ಸಾಯಂಕಾಲ ಮಹಾರಾಜರು ಸಣ್ಣ ರಾಮ ಮಂದಿರಕ್ಕೆ ಹೋದರು. ರಾಮನ ದರ್ಶನ ತೆಗೆದುಕೊಂಡು ಹತ್ತಿರವೇ ಇದ್ದ ಭಾವು ಸಾಹೇಬ ಕೇತಕರರ ಮನೆಗೆ ಹೋದರು. ಭಾವು ಸಾಹೇಬರಿಗೂ ಅವರ ಕುಟುಂಬಕ್ಕೂ ಬಹಳ ಸಂತೋಷವಾಯಿತು. ಅಲ್ಲಿಯೇ ಕುಳಿತು ಭಾವು ಸಾಹೇಬರ ಜೊತೆಗೆ ಮಾತನಾಡಿದರು. ಭಾವು ಸಾಹೇಬ, ಈ ಜನರ ಸಲುವಾಗಿ ಖಟಪಟ ಮಾಡಲಿಕ್ಕೆ ಯಾರೂ ಸಿದ್ಧರಿಲ್ಲ. ಇವರೆಲ್ಲರೂ ಇಂಗು ಜೀರಿಗೆ ಗಿರಾಕಿಗಳಿದ್ದಾರೆ. ಕೇಶರ ಕಸ್ತೂರಿ ಕೇಳುವವರು ಯಾರೂ ಭೇಟಿಯಾಗಲೊಲ್ಲರು. ಪ್ರತಿಯೊಬ್ಬರಿಗೂ ಪ್ರಪಂಚದ ಸಲುವಾಗಿ ದೇವರು ಬೇಕು, ದೇವರ ಸಲುವಾಗಿ ದೇವರು ಬೇಕು ಅನ್ನುವವರು ಖರೇ ಕಸ್ತೂರಿ ಗಿರಾಕಿಗಳು.
ಅಂಥವರು ದೊರೆಯುವುದು ಕಠಿಣ. ಆದ್ದರಿಂದ ಸಾಮಾನ್ಯ ಮನುಷ್ಯರನ್ನೇ ನಾನು ತಯಾರು ಮಾಡಬೇಕಾಯಿತು. ರಾಮನು ನನ್ನ ಕಾರ್ಯದಲ್ಲಿ ಬಹಳ ಯಶಸ್ಸು ಕೊಟ್ಟನು. ದೇಹವು ಕಷ್ಟದ ಸಲುವಾಗಿ ಇದ್ದುದರಿಂದ ಅದರ ಸುಖ ದುಃಖಗಳು ಎರಡೂ ಒಂದೇ ಎಂದು ತಿಳಿಯಬೇಕು. ಅಲ್ಲಿ ಊಟ ಮಾಡಿ ತುಸು ವಿಶ್ರಾಂತಿ ತೆಗೆದುಕೊಂಡು ರಾಮ ಮಂದಿರಕ್ಕೆ ಹೋದರು. ಬತಾಶ ಕುದುರೆಯು ಬಹಳ ಗೊಂದಲ ಹಾಕಿದ್ದರಿಂದ ಮಹಾರಾಜರು ಅದರ ಹತ್ತಿರ ಹೋದರು. ಬತಾಶ ಅವರನ್ನು ನೋಡಿ ಹೇಕರಿಸಿ ಸಂತೋಷವನ್ನು ವ್ಯಕ್ತಪಡಿಸಿತು. ಮಹಾರಾಜರು ಅದರ ಮೈಮೇಲೆ ಕೈಯಾಡಿಸಿ ಚಪ್ಪರಿಸಿ ತಿರುಗಿದರು. ಆಗ ಅದಕ್ಕೆ ಬಹಳ ದುಃಖವಾಯಿತು. ಆಗ ಮಹಾರಾಜರು ಅದರ ಮೇಲೂ ಹತ್ತು ಮೈಲಿ ಅಡ್ಡಾಡಿ ಬಂದರು. ಆಗ ಅದು ಶಾಂತವಾಯಿತು. ಅದನ್ನು ನೋಡಿ ಮಹಾರಾಜರು ಅಂದರು, ಮೂಕ ಪ್ರಾಣಿಗಳಿಗೂ ಕೂಡ ಕಡೆ ಸೇವೆಯನ್ನು ತೆಗೆದುಕೊಳ್ಳುವ ಇಚ್ಛೆಯಾಯಿತು. ರಾಮನು ಹೇಗೆ ಎಲ್ಲ ಕಡೆಗೂ ವ್ಯಾಪಿಸಿರುವನು ನೋಡಿರಿ. ಶನಿವಾರ ಇಪ್ಪತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಹದಿಮೂರರಂದು ಮಹಾರಾಜರು ಸಣ್ಣ ರಾಮ ಮಂದಿರದಲ್ಲಿ ನಿಂತಾಗ ಅವರ ಮಾವನನ್ನು ಕುರಿತು, ಬಾಪು, ಆಕಾಶದಿಂದ ಕೊಡಲಿಯು ಹೊರಟಿದೆ, ಹೇಗೆ ಮಾಡಬೇಕು ಅನ್ನಲು ಅವರ ಮಾವನು ಗಾಬರಿಯಾಗಿ, ನನ್ನ ಮಗಳು ಇನ್ನೂ ಚಿಕ್ಕವಳು ಎಂದನು. ಮಹಾರಾಜರು ಅಂದರು, ಒಳ್ಳೆಯದು, ರಾಮನು ನಿಮ್ಮ ಮನಸ್ಸಿನಂತೆ ಮಾಡುವನು. ಅಂದು ರಾತ್ರಿ ಮಹಾರಾಜರು ಭಜನೆಗೆ ನಿಂತರು. ಮಂದಿರದ ತುಂಬಾ ಜನರು ಕೂಡಿದ್ದರು. ಕಾಲು ನೋವು ಆದ ಕೂಡಲೇ ಒಂದು ಕಾಲು ಮೇಲಕ್ಕೆ ಎತ್ತಿ ಒಂದೇ ಕಾಲಿನ ಮೇಲೆ ನಿಲ್ಲಬೇಕು. ಆ ಕಾಲು ನೋವು ಆಯಿತೆಂದರೆ ಮತ್ತೊಂದು ಕಾಲಿನ ಮೇಲೆ ನಿಲ್ಲಬೇಕು. ಈ ರೀತಿ ರಾತ್ರಿ ಒಂದೂವರೆಯವರೆಗೆ ಭಜನೆ ಆಯಿತು. ನಿರೂಪಣದಲ್ಲಿ ದೇಹದ ಆಶ್ವಾಸತೆ, ಭಗವಂತನ ಭಕ್ತಿ, ನಾಮದ ಮಹತ್ವ, ಸಗುಣದ ಪ್ರೇಮ, ಸಂತರ ಸಹವಾಸದ ಶ್ರೇಷ್ಠತೆ ಇವುಗಳ ಬಗ್ಗೆ ಪುನಃ ಹೇಳಿದರು. ರವಿವಾರ ಕಡೆಯದಾಗಿತ್ತು. ಹತ್ತು ಹೊಡೆದಾಗ್ಗೆ ಮಹಾರಾಜರು ಆವು ತಾಯಿಯನ್ನು ಕರೆದು ಹೇಳಿದರು, ಆವು ತಾಯಿ, ಇನ್ನು ಅನ್ನವು ಊರಿಗೆ ಹೋಯಿತೆಂದು ಎಲ್ಲರಿಗೂ ಹೇಳು. ಭಕ್ಕರಿ ಪಲ್ಯ ಸಿಕ್ಕರೆ ಅದನ್ನೇ ತಿಂದು ಆನಂದದಿಂದ ನಾಮ ತೆಗೆದುಕೊಳ್ಳುತ್ತಾ ಕಾಲ ಕಳೆಯಬೇಕು. ಇಷ್ಟು ಹೇಳಿ ಕೋಣೆಯಲ್ಲಿ ಹೋಗಿ ತುಸು ವಿಶ್ರಮಿಸಿದರು. ಅಷ್ಟರಲ್ಲಿ ಹೊರಗೆ ಅಂತಾಜಿ ಪಂತ ಮತ್ತು ಕಾಕಾ ಫಡಕೆ ನಡುವೆ ಜಗಳ ಆರಂಭವಾಯಿತು. ಮಹಾರಾಜರು ಇಬ್ಬರನ್ನೂ ಕರೆದು ಸಮಾಧಾನ ಮಾಡಿದರು. ಕಾಕಾ ಅಂದರು, ಮಹಾರಾಜ, ನೀವು ಇರಲಿಲ್ಲವೆಂದರೆ ಹೀಗೆ ಆಗುತ್ತದೆ. ಅದಕ್ಕೆ ಮಹಾರಾಜರು, ಕಾಕಾ, ಆದರೆ ನಾಳೆ ಮುಂಜಾನೆ ನಾನು ಎಲ್ಲಿ ಇರುತ್ತೇನೆ? ನಾನು ರಾಮನ ಮನೆಯಲ್ಲಿರುತ್ತೇನೆ. ಏನು ಇದ್ದುದರಲ್ಲಿ ಸರಿ ಮಾಡಿಕೊಂಡು ಇರಿ. ಏನು ಇರುವುದೋ ಅದೇ ರಾಮನ ಪ್ರಸಾದವೆಂದು ತಿನ್ನಬೇಕು. ಜಗಳ ತಂಟೆ ಮಾಡಬಾರದು. ಸಂಜೆಯ ಐದು ಗಂಟೆಯ ಸುಮಾರಿಗೆ ಮಹಾರಾಜರು ಗೋಶಾಲೆಗೆ ಹೋದರು. ಅಭ್ಯಂಕರ ಎಂಬುವರು ಆಕಳ ಮೇಲ್ವಿಚಾರಣೆ ಮಾಡುತ್ತಿದ್ದರು. ಆಕಳು ಮತ್ತು ಕರುಗಳು ಕೂಡಿ ಎಪ್ಪತ್ತೈದು ಇದ್ದವು. ಅವುಗಳನ್ನು ಕೃಪಾಪೂರ್ಣ ದೃಷ್ಟಿಯಿಂದ ಈಕ್ಷಿಸಿ ಅಭ್ಯಂಕರರ ಗುಡಿಸಲಿಗೆ ಬಂದರು. ಭವಾನರಾಯನು ಜಾಗ ಸ್ವಚ್ಛ ಮಾಡಿ ಸಾರಿಸಿ ರಂಗೋಲಿ ಹಾಕಿ ಕುರ್ಚಿ ಇಟ್ಟರು.
ಮಹಾರಾಜರು ಅದರ ಮೇಲೆ ಕುಳಿತರು. ಭವಾನರಾಯನಿಗೆ ನುಡಿದರು, ನೀನು ಇವತ್ತು ಇಲ್ಲಿಯೇ ಇರು. ಈ ಜಾಗವು ಬಹಳ ನೆಟ್ಟಗಿದೆ. ಇಲ್ಲಿ ಕಾಯಂ ಬಂದು ಇರಬೇಕೆಂದು ನನಗೆ ಅನ್ನಿಸುತ್ತದೆ. ನಾನು ಇಲ್ಲಿ ಇರಲು ಬರುವೆನು. ಅಲ್ಲಿಯವರೆಗೆ ಈ ನನ್ನ ಖಡಾವಿಗೆಗಳನ್ನು ಜತನದಿಂದ ಇಡಿರಿ. ಸಂಜೆಯಾದ ಮೇಲೆ ಮಹಾರಾಜರು ಮಂದಿರಕ್ಕೆ ಬಂದರು. ಅಪ್ಪ ಜರಂಡೀಕರ ಎಂಬುವರು ಮೂರು ದಿನಗಳಿಂದ ಮಹಾರಾಜರಿಗೆ ಆರಾಮವಾಗಬೇಕೆಂದು ಉಪವಾಸ ಕೈಗೊಂಡಿದ್ದರು. ಅವನನ್ನು ಕರೆಸಿ ನುಡಿದರು, ನಿನಗೇನು ಉಪವಾಸದ ಹುಚ್ಚು ಹಿಡಿಯಿತು? ನಾಳೆ ನನಗೆ ನೆಟ್ಟಗಾಗುವುದು ಎಂದು ಹೇಳಿ ಅವನಿಗೆ ಊಟ ಮಾಡಿಸಿದರು. ರಾತ್ರಿ ಒಂಬತ್ತು ಗಂಟೆಗೆ ಭಜನೆಗೆ ನಿಂತರು. ಅಂದು ಅವರ ಆಯುಷ್ಯದ ಕೊನೆಯ ಭಜನೆಯಾಗಿತ್ತು. ಅವರು ಅಂದ ಅಭಂಗಗಳ ಸಾರಾಂಶ ಇಂತಿತ್ತು. ರಾಮರಾಯ, ನಿನಗೆ ನಮಸ್ಕಾರ. ಭಕ್ತರನ್ನು ಇನ್ನು ಪಾಲಿಸು, ನಮಗೆ ಅಪ್ಪಣೆ ಕೊಡು. ಆಯುಷ್ಯದ ದಿನಗಳು ಮುಗಿದವು, ಪುನರಾಗಮನವೂ ಇನ್ನಿಲ್ಲ. ದೀನದಾಸನಿಗೆ ಚರಣ ಕೊಡು, ಮನಸ್ಸು ನಿನ್ನ ಚರಣದಲ್ಲಿ ಇರಲಿ. ಜನರಿಗೆ ನಿರೂಪಣದಲ್ಲಿ ಮತ್ತೆ ಮತ್ತೆ ನಾಮವನ್ನು ಮರೆಯಬೇಡಿರೆಂದು ಹೇಳಿದರು. ಎಲ್ಲರಿಗೂ ನಮಸ್ಕಾರ ಮಾಡಿದರು. ಎಲ್ಲರನ್ನೂ ಪ್ರೇಮ ದೃಷ್ಟಿಯಿಂದ ನೋಡಿದರು. ಆರತಿ ಮಾಡಿದರು. ಆಗ ರಾತ್ರಿ ಒಂದೂವರೆ ಆಗಿತ್ತು. ಮಹಾರಾಜರು ಸಿಂಹಾಸನದ ಮೇಲೆ ಕುಳಿತರು. ಹೊರಗಿನಿಂದ ಬಂದವರ ಕೂಡ ಪ್ರಸನ್ನತೆಯಿಂದ ಮಾತನಾಡಿದರು. ದರ್ಶನಕ್ಕೆ ಬಂದವರಲ್ಲಿ ಒಬ್ಬ ಹೆಣ್ಣು ಮಗಳ ಕಣ್ಣಲ್ಲಿ ನೀರು ಬಂದಿದ್ದನ್ನು ಕಂಡು ಮಹಾರಾಜರು, ತಾಯಿ ಹೀಗೇಕೆ ಎಂದು ಅಂದರು. ಅವಳು, ಮಹಾರಾಜ, ಒಂದೆರಡು ದಿನಗಳಲ್ಲಿ ಹೋಗತಕ್ಕವರು. ಇಷ್ಟು ನುಡಿಯುವಷ್ಟರಲ್ಲಿ ಮಹಾರಾಜರು ಅವಳಿಗೆ ಮುಂದೆ ಮಾತನಾಡಗೊಡದೆ ಅಂದರು, ತಾಯಿ, ದೇವರು ಇಟ್ಟ ಹಾಗೆ ಇರಬೇಕು. ಕರೆ ಬಂದ ಕೂಡಲೇ ಆನಂದದಿಂದ ಹೋಗಬೇಕು. ಎಲ್ಲರನ್ನೂ ಮಲಗಲು ಕಳಿಸಿ ಮಹಾರಾಜರು ಕೋಣೆಯೊಳಗೆ ಹೋದರು. ಸಂಗಡ ಹರಿಪಂತ ಮಾಸ್ತರ, ವಾಮನರಾವ ಜ್ಞಾನೇಶ್ವರಿ, ಅಮ್ಮ ಮೊದಲಾದ ಮೂರು ನಾಲ್ಕು ಜನರು ಇದ್ದರು. ಮಹಾರಾಜರು ತುಸು ಅಡ್ಡಾದರು. ನಾಲ್ಕು ಹೊಡೆದಾಗ ಎಡಗಡೆ ಹೊರಳಿ ಶ್ರೀರಾಮ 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 ಎಂದು ಎದ್ದು ಕುಳಿತರು. ಸಿದ್ಧಾಸನ ಹಾಕಿ ಸಮಾಧಿಸ್ಥರಾದರು. ಐದು ಕಾಲು ಗಂಟೆಗೆ ಎದ್ದು ಹೊರಗೆ ಹೋಗಿ ಶೌಚ ಮುಖಮಾರ್ಜನಾದಿಗಳನ್ನು ಮುಗಿಸಿಕೊಂಡು ಬಂದರು. ಆಗ ಮಹಾರಾಜರು ಮೈಯಲ್ಲಿ ಕಫನಿ ಹಾಕಿದ್ದರು. ತಲೆಗೆ ಧೋತರ ಸುತ್ತಿದ್ದರು. ರಾಮನ ಮುಂದೆ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದರು. ನನ್ನ ಜನರನ್ನು ರಕ್ಷಿಸು ಇಷ್ಟು ಪ್ರಾರ್ಥನೆ ಮಾಡಿದರು. ಹತ್ತಿರ ಅಮ್ಮ ನಿಂತಿದ್ದರು. ಅವಳಿಗೆ ಅಂದರು, ಇದು ರಾಮರಾಯನ ಕೊನೆಯ ಸೇವೆ. ಕೋಣೆಯಲ್ಲಿ ಹೋಗಿ ಆಸನ ಹಾಕಿ ಪಲ್ಲಂಗದ ಮೇಲೆ ಕುಳಿತರು. ಅಷ್ಟರಲ್ಲಿ ವಾಮನರಾವ ಮಾಸ್ತರರು ತಮ್ಮ ಬಲಗೈಯನ್ನು ಅವರ ತಲೆಯ ಮೇಲೆ ಇಟ್ಟರು. ಅತ್ಯಂತ ಪ್ರೇಮದಿಂದ ನುಡಿದರು, ಜೇಥೆ ನಾಮ ತೇಥೆ ಮಾಜೆ ಪ್ರಾಣ ಹಿ ಸಂಭಾಳಾವೇ ಋಣ.
ಎಲ್ಲಿ ನಾಮವಿರುವುದೋ ಅಲ್ಲಿ ನಾನಿರುವೆನು, ಇದೇ ನನ್ನ ಗುರುತೆಂದು ತಿಳಿಯಬೇಕು. ನಮಸ್ಕಾರ ಮಾಡಿದವರಿಗೆಲ್ಲ ತಲೆಯ ಮೇಲೆ ಕೈಯಾಡಿಸಿ ಪ್ರೇಮ ದೃಷ್ಟಿಯಿಂದ ನೋಡಿದರು. ಮಹಾರಾಜರು ಕಣ್ಣು ಮುಚ್ಚಿದರು. ಅಮೃತ ವೇಳೆಯು ಬಂದಿತು. ಅವರ ಶ್ವಾಸವು ಜೋರಿನಿಂದ ಆರಂಭವಾಯಿತು. ಐದು ಐವತ್ತು ನಿಮಿಷಕ್ಕೆ ಮಹಾರಾಜರ ಆತ್ಮವು ದೇಹದಿಂದ ಹೊರಬಿದ್ದು ಜಗದಾಕಾರವಾಗಿ ಬಿಟ್ಟಿತು. ವಾಮನರಾಯರು ಮಹಾರಾಜರ ದೇಹವನ್ನು ಕೈಯಲ್ಲಿ ಹಿಡಿದಿದ್ದರು. ಅಷ್ಟರಲ್ಲಿ ಭಾವು ಸಾಹೇಬರು ಅಲ್ಲಿಗೆ ಬಂದರು. ಡಾಕ್ಟರ್ ಜೋಶಿಯವರು ಬಂದು ನೋಡಿ ಎಲ್ಲ ಮುಗಿದಿದೆ ಎಂದು ಸೂಚಿಸಿದರು. ಅವರನ್ನು ಪಲ್ಲಂಗದ ಮೇಲೆ ಮಲಗಿಸಿದರು. ಆರೂವರೆಗೆ ಅವರನ್ನು ತಂದು ರಾಮನ ಮುಂದೆ ಮಲಗಿಸಿದರು. ಹಾ ಹಾ ಅನ್ನುವಷ್ಟರಲ್ಲಿ ಈ ಸುದ್ದಿ ಹರಡಿತು. ದುಃಖದ ಕಡಲು ಹರಿಯಿತು. ಊರ ಜನವೆಲ್ಲ ಕೂಡಿತು. ಎಲ್ಲರೂ ಬಿಕ್ಕಿ ಬಿಕ್ಕಿ ಅಳಹತ್ತಿದರು. ದಹಿವಡೆಯಿಂದ ಪಂಢರಪುರ, ಪುಣೆ, ಗದಗ, ಕರ್ಹಾಡಗಳಿಗೆ ತಾರು ಹೋದವು. ಆಗ ಪುಣೆಯಲ್ಲಿ ಪ್ಲೇಗು ಇದ್ದದ್ದರಿಂದ ಗಣಪತರಾವ ದಾಮತಿ ಊರ ಹೊರಗೆ ಗುಡಿಸಲದಲ್ಲಿ ಇದ್ದರು. ಅಂದು ಮುಂಜಾನೆ ಪೂರ್ವಾನಂದ ಸ್ವಾಮಿಗಳು ಆರೂವರೆಗೆ ಅಲ್ಲಿಗೆ ಬಂದು, ಏ ಕತ್ತೆಗಳೇ, ಮಲಗಿರುವಿರಾ, ನೋಡಿರಿ, ಅಲ್ಲಿ ಗೋಂದಾವಲಿಯ ಸೂರ್ಯನು ಮುಳುಗಿದನು, ಹೀಗೆ ಹೇಳಿ ಹೊರಟು ಹೋದರು. ಹನ್ನೊಂದು ಗಂಟೆಗೆ ತಾರೆ ಬಂದು ಮುಟ್ಟಿತು. ಅಪ್ಪ ಸಾಹೇಬ ಭಡಗಾಂಕರರು ತಾರು ಮುಟ್ಟಿದ ಕೂಡಲೇ ಹೊರಟರು. ಸಂಜೆಗೆ ಗೋಂದಾವಲಿಗೆ ಮುಟ್ಟಿದರು. ಆಗ ಮೋಟಾರು ವಾಹನಗಳು ಇಲ್ಲದ್ದರಿಂದ ಕೋರೆಗಾಮದಿಂದ ಎತ್ತಿನ ಬಂಡಿಯಲ್ಲಿ ಬರಬೇಕಾಗುತ್ತಿತ್ತು. ಅದಕ್ಕೆ ಒಂದು ಇಡೀ ದಿವಸ ಹಿಡಿಯುತ್ತಿತ್ತು. ಬ್ರಹ್ಮಾನಂದರು ಬರುವ ದಾರಿ ಕಾಯಬೇಕೆಂದು ದೇಹವನ್ನು ಕರಿಬೇವಿನ ಎಲೆಯಲ್ಲಿ ಮುಚ್ಚಿಟ್ಟರು. ಜನರು ಭಜನೆ ಮಾಡುತ್ತಾ ಹತ್ತಿರ ಕುಳಿತರು. ಅಂದು ಅಂದರೆ ಮಾರ್ಗಶೀರ್ಷ ವದ್ಯ ದಶಮಿ ಇಸವಿ ಸಾವಿರದ ಒಂಬೈನೂರ ಹದಿಮೂರು ಡಿಸೆಂಬರ್ ಇಪ್ಪತ್ತೆರಡರಂದು ಬ್ರಹ್ಮಾನಂದರು ಐದು ಗಂಟೆಗೆ ಎದ್ದವರೇ ನಾವಿಕನನ್ನು ಕರೆಸಿ ಕ್ಷೌರ ಮಾಡಿಸಿಕೊಂಡು ಸ್ನಾನ ಮಾಡಿ ಒಂದು ಖೋಲಿಯಲ್ಲಿ ಬಾಗಿಲು ಹಾಕಿಕೊಂಡು ಕುಳಿತು ಸೂರ್ಯೋದಯಕ್ಕೆ ಹೊರಗೆ ಬಂದರು. ತಾವೇ ಸ್ವತಃ ಶ್ರೀ ಮಹಾರಾಜರ ಭಾವಚಿತ್ರಕ್ಕೆ ಆರತಿ ಮಾಡಿದರು. ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿಂದ ಅಂದರೆ ಕುಂದಗೋಳ ಅಥವಾ ಹತ್ತಿರದ ಹಳ್ಳಿಯಲ್ಲಿಂದ ಹುಬ್ಬಳ್ಳಿಗೆ ಹನ್ನೊಂದು ಗಂಟೆಗೆ ಬಂದರು. ಸಾಯಂಕಾಲಕ್ಕೆ ಧಾರವಾಡಕ್ಕೆ ಬಂದರು. ಅಷ್ಟು ಹೊತ್ತಿಗೆ ಗೋಂದಾವಲಿಯಿಂದ ಮಹಾರಾಜರ ದೇಹ ಬಿಟ್ಟ ವಾರ್ತೆಯ ತಾರು ತಲುಪಿತು. ಆಗ ಬ್ರಹ್ಮಾನಂದರು ದುಃಖದ ಉದ್ವೇಗವನ್ನು ತಡೆಯಲಾರದೆ ಬಿಕ್ಕಿ ಬಿಕ್ಕಿ ಅಳಹತ್ತಿದರು. ಜನರನ್ನು ಉದ್ದೇಶಿಸಿ ಮಾತಾಡೋ ರಾಮನು ಹೋಗಿಬಿಟ್ಟನಲ್ಲರೋ, ಎರಡು ರೂಪಾಯಿಯಲ್ಲಿ ಅವರ ದರ್ಶನವಾಗುತ್ತಿತ್ತಲ್ಲರೋ ಎಂದು ರೋಧಿಸಿದರು. ಮತ್ತು ಆಗಿಂದಾಗೆ ಜೀವನರಾವ ದೇಶಪಾಂಡೆ ಎಂಬ ಭಾವಿಕರ ಮನೆಯಲ್ಲಿ ಮಹಾರಾಜರ ಭಾವಚಿತ್ರವನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪುಷ್ಪಮಾಲೆಗಳಿಂದ ಅಲಂಕರಿಸಿ ಮೇಲೆ ಜರದ ಪೀತಾಂಬರವನ್ನು ಹೊಚ್ಚಿ ರಘುಪತಿ ರಾಘವ ರಾಜ ರಾಮ ಎಂದು ಭಜನೆಯನ್ನು ಆರಂಭಿಸಿದರು. ಬ್ರಹ್ಮಾನಂದರು ಗೋಂದಾವಲಿಗೆ ಹೋಗಿ ಮುಟ್ಟುವುದು ಸಾಧ್ಯವಿಲ್ಲವೆಂದು ಈ ಕ್ರಮ ಮಾಡಿದರು. ಇತ್ತ ಗೋಂದಾವಲಿಯಲ್ಲಿ ಸೋಮವಾರ ರಾತ್ರಿ ಆಯಿತು, ಮಂಗಳವಾರ ಬೆಳಗಾಯಿತು. ಬ್ರಹ್ಮಾನಂದರು ಬರಲಿಲ್ಲವೆಂದು ತಿಳಿದು ಮುಂದಿನ ಸಿದ್ಧತೆ ಮಾಡಿದರು.
ದೊಡ್ಡ ವಿಮಾನವನ್ನು ಶೃಂಗರಿಸಿ ಅದರಲ್ಲಿ ಮಹಾರಾಜರನ್ನು ಕೂರಿಸಿದರು. ಪೂಜಾ ಆರತಿ ಮಾಡಿ ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ ಎಂದು ವಿಮಾನ ಎತ್ತಿದರು. ಊರೊಳಗೆ ಮೆರವಣಿಗೆ ಮಾಡುತ್ತಾ ಆದಿತ್ಯವಾರ ಸಂಜೆಗೆ ಮಹಾರಾಜರು ಗೋಶಾಲೆಯಲ್ಲಿ ಹೋಗಿ ಕುಳಿತ ಸ್ಥಳಕ್ಕೆ ಒಯ್ದರು. ಆ ಸ್ಥಳವನ್ನು ಸೆಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಬಾಳೆಕಂಬಗಳನ್ನು ನಿಲ್ಲಿಸಿದರು. ಅವರ ಕಕ್ಕನ ಮಗ ಹರಿಯ ಕಡೆಯಿಂದ ಯಾವತ್ತೂ ಸಂಸ್ಕಾರಗಳನ್ನು ಮಾಡಿಸಿದರು. ಅಗ್ನಿನಾರಾಯಣನು ಅವರ ಜಡ ದೇಹವನ್ನು ನುಂಗಿ ಪವಿತ್ರವಾದನು. ಆಗ ಮಧ್ಯಾಹ್ನದ ಮೂರು ಹೊಡೆಯಿತು. ಚಿತೆಯು ಉರಿಯ ಹತ್ತಿದಾಗ ಭವನರಾಯನು ದುಃಖದ ಆವೇಶದಲ್ಲಿ ಚಿತೆಯಲ್ಲಿ ಹಾರಲು ಯತ್ನಿಸಿದನು. ನಾಲ್ಕು ಜನರು ಅವನನ್ನು ಗಟ್ಟಿಯಾಗಿ ಹಿಡಿದರು. ಮಹಾರಾಜರ ನಾಯಿಯು ಹುಚ್ಚನಂತೆ ಚಿತೆಯ ಸುತ್ತಲೂ ತಿರುಗುತ್ತಿತ್ತು. ಹೀಗೆ ಪ್ರತಿಯೊಂದು ಜೀವಿಯೂ ಮಹಾರಾಜರ ಸಗುಣ ದೇಹದ ಅಗಲುವಿಕೆಯಿಂದ ಅನಂತ ದುಃಖವನ್ನು ಹೊಂದಿತು. ಅತ್ತ ಬ್ರಹ್ಮಾನಂದರು ಮಂಗಳವಾರ ಮಹಾರಾಜರ ದೇಹಕ್ಕೆ ಅಗ್ನಿ ಸಂಸ್ಕಾರ ಆಗುವ ಹೊತ್ತಿಗೆ ಭಜನೆಯನ್ನು ನಿಲ್ಲಿಸಿದರು. ಮಹಾರಾಜರ ದೇಹಕ್ಕೆ ಆರತಿಯನ್ನೂ ಮಾಡಿದರು. ಎಲ್ಲರಿಂದ ಕೂಡಿ ಬಾವಿಗೆ ಹೋಗಿ ಸ್ನಾನ ಮಾಡಿ ಅನಂತರ ಭೋಜನ ಮಾಡಿದರು.